ನಮಸ್ಕಾರ ಎಲ್ರಿಗೂ. ಹಬ್ಬ ಮುಗಿದು ಸ್ವಲ್ಪ ದಿನ ಆಯಿತು, ವಿಡಿಯೋ ಹಾಕಿರಲಿಲ್ಲ. ಹೇಗೆ ಅಂತಂದರೆ ಅದು ಇದು ಕೆಲಸದಲ್ಲಿ ಸ್ವಲ್ಪ ಬ್ಯುಸಿಯಾಗಿದ್ವಿ. ಹಬ್ಬದ ದಿನ ಬೆಳಗ್ಗೆ 4 ಗಂಟೆಗೆ ಎದ್ದು ನೋಡ್ತಾ ಇರ್ಬೋದು. ಆದರೆ ಹಿಂದಿನ ದಿನನೇ ಎಲ್ಲ ಪೂಜೆ ಮಾಡಿ ನಮ್ಮಮ್ಮ ಮುಗಿಸಿದ್ರು. ಅದರ ನಂತರ ಸ್ವೀಟ್ ಬಾಕ್ಸಸ್ಸು ಎಲ್ಲ ರೆಡಿ ಮಾಡ್ಕೊಂಡು ಹುಡುಗರಿಗೆ ಅಂತಂದ್ಬಿಟ್ಟು ರಾತ್ರಿನೆಲ್ಲ ಅರೇಂಜ್ ಮಾಡಿಟ್ವಿ. ನಂತರ ಬೆಳಗ್ಗೆ ಎದ್ದು ಗಾಡಿಗಳಿಗೆ ಹೂವು ತರಬೇಕಿತ್ತಲ್ಲ, ಅದಕ್ಕೋಸ್ಕರ ತಾವರೆಕೆರೆ ಫ್ಲವರ್ ಮಾರ್ಕೆಟ್ಗೆ ಹೊರಟ್ವಿ. ಅಲ್ಲಿ ಬೆಳಗ್ಗೆನೆ 4 ಗಂಟೆ 4:30 ಟೈಮ್ಗೆ ಎಷ್ಟು ಜನ ಬಂದಿರ್ತಾರೆ ಅನ್ನೋದನ್ನು ನೀವು ನೋಡ್ತಾ ಇರ್ಬೋದು. ಫುಲ್ಲೆಲ್ಲ ಶಾಪಿಂಗ್ ಮುಗಿಸಿ ಹೂವು ಎಲ್ಲ ನೋಡ್ತಾ ಇರ್ಬೋದು. ಹೂವು ಮತ್ತು ಹಾರಗಳನ್ನು ಸ್ವಲ್ಪ ತೊಗೊಂಡ್ವಿ. ಇದೆಲ್ಲ ತೊಗೊಂಡು ರೆಡಿ ಮಾಡಿ ಇಟ್ಕೊಂಡು ನಮ್ಮ ಅಪ್ಪ ಅಮ್ಮನಿಗೆ ವೆಯ್ಟ್ ಮಾಡ್ತಾಯಿದ್ದೆ. ಯಾಕೆ ಅಂತಂದರೆ ಅವರು ಸ್ವಲ್ಪ ತರಕಾರಿ ಮತ್ತು ಇನ್ನೂ ಏನೋ ಶಾಪಿಂಗ್ ಮಾಡಬೇಕು ಅಂತ ಒಳಗೋದ್ರು. ಅಷ್ಟರಲ್ಲಿ ನಾನು ಹೂವನ್ನೆಲ್ಲ ಎತ್ಕೊಂಡು ಬಂದು ಡಿಕ್ಕಿಗೆ ಹಾಕ್ಕೊಂಡೆ. ವಾಪಸ್ ಬರ್ತಾ ಹಾಗೆ ಕಾರ್ಗೆ ಡೀಸೆಲ್ ಹಾಕಿಸ್ಕೊಂಡು ವಾಪಸ್ ಮನೆಗೆ ಹೊರಟ್ವಿ. ನಮಸ್ಕಾರ ಎಲ್ರಿಗೂ, ಇವತ್ತಿನ ಮತ್ತೊಂದು ಬ್ಲಾಗ್ಗೆ ಸ್ವಾಗತ. ಎಲ್ರಿಗಿದ್ರೆ ಎಲ್ಲರೂ ಸಖತ್ತಾಗಿದ್ದಾರೆ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ರಿಗೂ ದಸರಾ ಹಾಗೂ ಆಯುಧ ಪೂಜೆಯ ಶುಭಾಶಯಗಳು. ನೋಡಿ, ನಿನ್ನೆ ನಮ್ಮಮ್ಮ ಎಲ್ಲ ಪೂಜೆ ಎಲ್ಲ ಮುಗಿಸ್ಬಿಟ್ರು. ನಮ್ಮಮ್ಮಂದು ಪ್ರಿಪ್ರೇಷನ್ ಎಲ್ಲ ಫುಲ್ ಜೋರಾಗೈತೆ ನೋಡಿ, ಫುಲ್ ರೆಡಿ ಆಗಿಬಿಟ್ಟವ್ರೆ.
ರೆಡಿ ಏನಾಗ್ಬಿಟ್ಟವ್ರೆ.
ನೋಡಿ, ಸ್ವೀಟ್ 16 ವಯಸ್ಸಾಗೋಯ್ತು ಅಷ್ಟೇ. ನೋಡಿ, ಎಲ್ಲ ಪ್ಯಾಕಪ್. ಅಂದರೆ ಈಗ ಕೆಲವೊಂದೆಲ್ಲ ಐಟಮ್ ಎಲ್ಲ ಗಾಡೀಲಿ ಆಲ್ರೆಡಿ ಕೊಟ್ಟು ಕಳಿಸಿದ್ವಿ. ಇವಾಗ ಬ್ಯಾಲೆನ್ಸ್ ಇರೋದು ಸ್ವೀಟ್ ಬಾಕ್ಸ್ ಅಷ್ಟೇ ಕೊಡೋದಕ್ಕೆ ಅಂತ ಅಂದ್ಬಿಟ್ಟು ಇವಾಗ ಅದನ್ನ ಎತ್ಕೊಂಡು ಹೊರಡ್ತಾ ಇದೀವಿ. ಬನ್ನಿ ಗೈಸ್, ಹೊರಡೋಣ. ಗೈಸ್, ಪೂಜೆ ಮಾಡೋ ಬ್ಯುಸಿಯಲ್ಲಿ ವಿಡಿಯೋ ಮಾಡೋದೇ ಮರ್ತೋದೆ. ನೋಡಿ, ಇದೊಂದು ಫೋಟೋ ತೊಗೊಂಡಿದ್ದೆ ನನ್ನ ತಮ್ಮ, ಅದನ್ನೇ ಒಂದು ಪಿಕ್ಚರನ್ನು ಹಾಕಿದ್ದೀವಿ. ಪೂಜೆ ಎಲ್ಲ ಮುಗಿಸಿ ನೋಡ್ತಾ ಇರ್ಬೋದು, ಗಾಡಿ ಉದ್ದಕ್ಕೂ ನಿಂತಿದ್ದಾವೆ. ಪೂಜೆ ಮುಗಿಸಿ ನಂತರ ನಾವು ವಾಪಸ್ಸು ಹೋಟೆಲ್ಗೆ ಹೋಗಿ ನಾಷ್ಟ ಎಲ್ಲ ಮುಗಿಸ್ಕೊಂಡು ವಾಪಸ್ ಮನೆಗೆ ಹೊರಟ್ವಿ. ನಮ್ಮ ಕಾರು ವಾಶ್ ಮಾಡಿಸಿರಲಿಲ್ಲ, ಅದೊಂದು ಬ್ಯಾಲೆನ್ಸ್ ಉಳ್ಕೊಂಡಿತ್ತು. ಅದಕ್ಕೋಸ್ಕರ ಕಾರ್ನ ವಾಶ್ ಮಾಡ್ಸೋಣ ಅಂತ ಅಂದ್ಬಿಟ್ಟು ಎತ್ಕೊಂಬಂದ್ವಿ. ಸಿಕ್ಕಾಪಟ್ಟೆ ಧೂಳಾಗಿತ್ತು. ನೋಡ್ತಾ ಇರ್ಬೋದು, ಫುಲ್ ಎಲ್ಲ ಗಾಡಿನ ಮೇಲೆತ್ತಿ ವಾಶ್ ಮಾಡ್ತಾ ಇದ್ದಾರೆ. ಅಷ್ಟರಲ್ಲಿ ಮಳೆ ಬಂದ್ಬಿಡ್ತು, ಅದಕ್ಕೋಸ್ಕರ ಫೋಮ್ ವಾಶ್ ಎಲ್ಲ ಲೇಟ್ ಆಯಿತು. ವಾಷಿಂಗ್ ಮುಗಿಸ್ಕೊಂಡು ನಂತರ ವಾಪಸ್ ಮನೆಗೆ ಹೋದ್ವಿ. ಗೈಸ್, welcome back. 2 ದಿನದಿಂದ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಪೂಜೆ ಎಲ್ಲ ಮುಗಿಸ್ಕೊಂಡು ಅವತ್ತು ಸ್ವಲ್ಪ ಕೆಲಸನೂ ಇತ್ತು, ವಿಡಿಯೋ ಕಂಟಿನ್ಯೂ ಮಾಡಲಿಲ್ಲ. ಇವತ್ತು ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ನಾವು ಹೋಗ್ತಾ ಇದೀವಿ ನಮ್ಮ ಅಮ್ಮನಿಗೆ ನಾಗವಲ್ಲಿ ಗೆಜ್ಜೆ ತರೋದಕ್ಕೆ ಅಂತ ಅಂದ್ಬಿಟ್ಟು. ಅವ್ರದ್ದು ಕಾಲ್ ಚೈನ್ ಎಲ್ಲ ಸ್ವಲ್ಪ ಕಟ್ಟಾಗಿ ಅದ್ರದ್ದೇನು ಗೆಜ್ಜೆ ಎಲ್ಲ ಇದೆ ಅಂತಲ್ಲ, ಅದೆಲ್ಲ ಬಿದೋಗ್ಬಿಟ್ಟಿದೆ. ಅದಕ್ಕೆ ಗೆಜ್ಜೆ ಸೌಂಡ್ ಬರ್ತಾ ಇಲ್ವಂತೆ, ಅದಕ್ಕೋಸ್ಕರ ಗೆಜ್ಜೆ ಥರನ ಅಂದ್ಬಿಟ್ಟು ಹೋಗ್ತಾ ಇದೀವಿ. ಹಂಗೆ ಡೆಕತ್ಲಾನ್ಗೆ ಹೋಗ್ಬೇಕಿತ್ತು ಸ್ವಲ್ಪ. ಟಿ ಶರ್ಟ್ ತಂದಿದ್ವಲ್ಲ ಮೊನ್ನೆ, ಅದೊಂದು ಸೈಜ್ ಚೇಂಜ್ ಮಾಡಿಸ್ಬೇಕಾಗಿತ್ತು.
ಎಕ್ಸ್ಚೇಂಜ್ ಮಾಡು.
ಅದಕ್ಕೋಸ್ಕರ ಹಾಗೆ ಡೆಕತ್ಲಾನ್ಗೆ ಹೋಗಿ ಬರೋಣ ಇವತ್ತು. ನೋಡಿ, ನಮ್ಮಮ್ಮ ದೂರ ಇಕ್ಕೋ ಕ್ಯಾಮ್ರಾನ ಸ್ವಲ್ಪ ಅಂತಂತವ್ರೆ.
ದೂರ ಚೈನು, ಕಾಲ್ ಚೈನ್ ಕಟ್ಟಾಗೈತೆ.
ಸ್ವಲ್ಪ ಹಿಡ್ಕೊಂಡು ಹಿಡ್ಕೊಂಡು ಕೈ ನೋವು ಬಂದ್ಬಿಡುತ್ತೆ ಕ್ಯಾಮ್ರಾನ, ಅದಕ್ಕೋಸ್ಕರ ಹೋಗ್ತಾ ಇದೀವಿ. ಕಾಲ್ ಚೈನು
ಕಟ್ಟಾಗೈತೆ, ಅದನ್ನ ತರಕ್ ಹೋಯ್ತಾ ಇರೋದು. ನೀನು ಸೌಂಡ್ ಬರ್ತಾ ಇಲ್ವಂತೆ, ಗೆಜ್ಜೆ ಬರ್ತಾ ಇಲ್ವಂತೆ.
ಅದನ್ನು ಹಾಂ ಹಾಂ
ಹಾ, ಏನ್ ಹೇಳ್ತಾನೆ.
ಅದಕ್ಕೆ ನಾಗವಲ್ಲಿ ಗೆಜ್ಜೆನೆ ಕೊಡ್ಸೋಣ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಹೊರಡೋಣ. ಗೈಸ್, ಫೈನಲಿ ಜ್ಯುವೆಲರಿ ಶಾಪಿಗೆ ಬಂದ್ವಿ. ನೋಡ್ತಾ ಇರ್ಬೋದು, ಗೋಲ್ಡ್ ರಿಂಗ್ಸು, ಡಾಲರ್ಸು, ಖಡ್ಗ ಏನೇನೋ ಇದೆ, ಕಣ್ ಕುಗ್ತಾ ಇರುತ್ತೆ ನೋಡ್ತಾ ಇದ್ರೆ. ನಮ್ಮಮ್ಮ ಕಾಲ್ಗೆಜ್ಜೆನ ತಗೋತಾ ಇದ್ದಾರೆ. ಈ ಸತಿ ಜಾಸ್ತಿ ದೊಡ್ಡದು ಬೇಡ ಅಂತ ಅಂದ್ಬಿಟ್ಟು ಸಿಂಪಲ್ಲಾಗೆ ಇರೋದಂತ ತಗೊಂಡ್ರು. ಅಲ್ಲಿಂದ ಶಾಪಿಂಗ್ ಮುಗಿಸಿ ಡಿಕೆತ್ಲಾನಿಗೆ ಬಂದ್ವಿ. ಡಿಕೆತ್ಲಾನಲ್ಲಿ ಒಂದು ಎಕ್ಸ್ಚೇಂಜನ್ನು ಮಾಡಿಕೊಂಡು ವಾಪಸ್ಸು ಮನೆಗೆ ಹೊರಟ್ವಿ.
ಮನೆಗೆ ಬಂದಿದ್ದೆ, ನಮ್ಮಮ್ಮ ಪನ್ನೀರ್ ಬಿರಿಯಾನಿ ಮಾಡಿದ್ರು. ಪನ್ನೀರ್ ಬಿರಿಯಾನಿ ಪಲಾವ್ನ ಗೊತ್ತಿಲ್ಲ, ತಿಂದು ಇವತ್ತಿನ ಕೆಲಸ ಮುಗಿಸಿ ಮನ್ಕೊಂಡೆ. ಗೈಸ್, ನಾನು ಡೆಕತ್ಲಾನಿಂದ ಬಂದು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡಲಿಲ್ಲ. ಇವಾಗ ಒಂದು ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದೀವಿ. ನಾನು ಏನೇನು ತಂದ್ವಿ ಅಂತಂದರೆ, ಇದೊಂದು ಬ್ಯಾಗ್ ತಂದ್ವಿ, ಮತ್ತು ಇದೊಂದು ಪ್ಯಾಂಟ್ ತೊಗೊಂಡ್ವಿ. ನನಗೆ ಟ್ರ್ಯಾಕ್ ಪ್ಯಾಂಟು ಚೆನ್ನಾಗಿ ಬಾಳಿಕೆ ಬರುತ್ತೆ ನೋಡಿ. ಇದಕ್ಕೆ 1000 ರೂಪಾಯಿ ಪ್ಯಾಂಟು. ಕೆಲವ್ರು ಕೇಳ್ಬೋದು, 1000 ರೂಪಾಯಿ ಕೊಟ್ಟು ಪ್ಯಾಂಟೆಲ್ಲ ತೊಗೋಬೇಕಾ, ವರ್ತಿದೆಯಾ ಅಂತ ಅಂದರೆ, ನಾವೆಲ್ಲ ಡೆಕತ್ಲಾನಲ್ಲೇ ತೊಗೊಳ್ಳೋದು. ಇನ್ನು ಫಸ್ಟೆಲ್ಲ ಲೋಕಲಲ್ಲಿ ತೊಗೋತಾ ಇದ್ವಿ. ಅವಾಗೆಲ್ಲ ಏನಾಯಿತು ಅಂತಂದರೆ ಸಿಕ್ಕಾಪಟ್ಟೆ ಕಿತ್ತೋಗೋದು, ಸ್ಟಿಚಸ್ ಬಂದ್ಬಿಡೋದು, ಆ ಥರ ಎಲ್ಲ ಆಗ್ತಾಯಿತ್ತು. ನೋಡಿ, ಈ ಪ್ಯಾಂಟೇ 1000 ಕೊಟ್ಟಿರೋದು. ಇದಕ್ಕೆ ಆಲ್ಮೋಸ್ಟ್ 800 ರೂಪಾಯಿ ಅಂತಲೇ ಇಟ್ಕೊಳ್ಳಿ. ಸ್ಟಿಚಸ್ ಎಲ್ಲ ಎಲ್ಲ ಓಪನ್ ಆಗೋ ಥರ ಆಗ್ತಾಯಿದೆ. ಜಾಸ್ತಿ ಹಾರ್ಡ್ಲಿ ಒಂದು 6 ತಿಂಗಳು ಯೂಸ್ ಮಾಡಿರ್ಬೋದಾ?
6 ತಿಂಗಳು ಯೂಸೇ ಮಾಡಿಲ್ಲ, ಎಲ್ಲ ಒಂದೊಂದ್ಸತಿ ಹಾಕಿರೋದು.
ಯೂಸು ಮಾಡಿಲ್ಲ ಜಾಸ್ತಿ, ಆಗಲೇ ಸ್ಟಿಚಸ್ ಬಿಟ್ಕೋತಾ ಇದ್ದಾವೆ.
ಹಾಂ,
ನಾನು ಇದು ರೆಗ್ಯುಲರ್ ಡೈಲಿ ಯೂಸ್ ಮಾಡ್ತಾ ಇದ್ರು ಸ್ಟಿಚಸ್ ಬಿಟ್ಕೊಂಡಿಲ್ಲ. ಇನ್ನು ಎಷ್ಟು ಚೆನ್ನಾಗಿ ಇಂಟ್ಯಾಕ್ಟಾಗಿ ಬಟ್ಟೆ ಯೂಸ್ ಮಾಡ್ಬೋದು ಅಂತ ಅಷ್ಟು ಚೆನ್ನಾಗಿರುತ್ತೆ. ಇದು ಬ್ರ್ಯಾಂಡೆಡ್ಗೂ ಮತ್ತು ಲೋಕಲ್ಗೂ ಇರುವಂಥ ಒಂದು ವ್ಯತ್ಯಾಸ. ಜನಗಳು ಕಾಸು ತಗೋತಾರೆ ಲೋಕಲಲ್ಲಿ, ಬಟ್ ಅದೇ ರೀತಿ ಕ್ವಾಲಿಟಿ ಕೊಡಲ್ಲ ಬಟ್ಟೆ. ಅದರಿಂದ ಲೋಕಲಲ್ಲಿ ಬಟ್ಟೆ ತಗೊಳ್ಳೋಕೆ ಹಿಂದೆ ಮುಂದೆ ನೋಡ್ತಾರೆ ಆಗಿದೆ ಈಗ. ಹಾಗೆ ನಮ್ಮಮ್ಮ ಕಾಲ್ ಚೈನ್ ತಗೊಂಡ್ರು ನೋಡಿ ಇಲ್ಲಿ, ರಾಮದೇವ್ ಜ್ಯುವೆಲರ್ಸ್ ಅಂತ ಅಂದ್ಬಿಟ್ಟು. ನಾಗವಲ್ಲಿ ಚೈನ್ ತಗೊಂಡಿಲ್ಲ, ಸ್ವಲ್ಪ ದಪ್ಪ ಆಗುತ್ತೆ ಅಂತ ಅಂದ್ಬಿಟ್ಟು. ಅದಕ್ಕೋಸ್ಕರ ಈ ಸತಿ ಚಿಕ್ಕದಾಗಿ ತಗೊಂಡಿದ್ದಾರೆ, ಸ್ಟೈಲಿಶ್ ಆಗಿ, ಸ್ಟೈಲಾಗಿರಲಿ ಸ್ವಲ್ಪ ಅಂತ ಅಂದ್ಬಿಟ್ಟು. ಇದು 4,500 ಎಷ್ಟು ಹೇಳಿದ್ರು, ಹಳೆದನ್ನ 2,500ಕ್ಕೆ ಹಾಕೊಂಡು ಮೇಲ್ಗಡೆ ಮತ್ತೆ ನಾವು 2,000 ಚಿಲ್ಡ್ರನ್ ಎಷ್ಟೋ ಕೊಟ್ವಿ ಕಮ್ಮಿ ಮಾಡಿಸಿ.
1,500 ಕೊಟ್ಟೆ.
1,500ನಾ? 2,300 ರೂಪಾಯಿ ಹೇಳಿದ್ರು. ನಮ್ಮಮ್ಮ ಸ್ವಲ್ಪ ಬಾರ್ಗೇನ್ ಮಾಡಿ ಇಷ್ಟಕ್ಕೆ ತಗೊಂಡ್ರು. ಇವಾಗ ಫ್ರೆಂಡ್ ಒಂದು ಬರ್ತಡೇ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಗೈಸ್, ಫೈನಲಿ ಮನೆಗೆ ಬಂದೆ. ಬರ್ತಡೇ ಎಲ್ಲ ಮುಗಿಸ್ಕೊಂಡು ಸಿಕ್ಕಾಪಟ್ಟೆ ಸೆಲೆಬ್ರೇಷನ್ ಎಲ್ಲ ಮಾಡಿದ್ರು. ಫೈನಲಾಗಿ ಬರ್ತಡೇ ಮುಗಿಸಿ ಊಟ ಮಾಡಿಕೊಂಡು ನಂತರ ಮನೆಗೆ ಬಂದೆ. ನಮ್ಮಮ್ಮ ಫೋನ್ ಮಾಡಿಬಿಟ್ಟು ಓ ಎಲ್ಲಿದ್ಯಾ, ಓ ಎಲ್ಲಿದ್ಯಾ ಅಂತಿದ್ರು.
ಎಲ್ಲ ಬಿಟ್ಬಿಟ್ಟು ನಾನು ಒಬ್ಬಳನ್ನೇ ಮನೇಲಿ ಬಿಟ್ಬಿಟ್ಟು ಹೊಂಟೋಯ್ತಾರೆ.
ಅದಕ್ಕೋಸ್ಕರ ನಾನು ಇಲ್ಲೇ ಇದ್ದೀನಿ ಇಲ್ಲೇ ಇದ್ದೀನಿ ಅಂತ ಅಂದ್ಬಿಟ್ಟು ಬಂದೆ. ನೋಡಿ, ನಮ್ಮಮ್ಮ ಶಾಪಿಂಗ್ ಎಲ್ಲ ಮಾಡ್ಕೊಂಡು ಬಂದವ್ರೆ, ಶರ್ಟ್ ಪೀಸ್ ಬಟ್ಟೆ ಹೊಲ್ಸ್ಕೊಳ್ಳಿ ಅಂತ ತೋರ್ಸೋದು.
ಹ್ಞೂ. <laughs> ಏ, ಶಾಪಿಂಗ್ ನಂದಲ್ಲ, ನಂದಲ್ಲ, ಅಪ್ಪ ತಂದಿರೋದು.
ಶರ್ಟ್ಸು ಹೊಲಿಸ್ಬೇಕು ಅಂತ ಅಂದ್ಬಿಟ್ಟು ತಂದಿದ್ದೀವಿ. ಈ ಥರ ರೆಗ್ಯುಲರ್ ಪೀಸಸ್ಸೇ ತಂದು ಹೊಲ್ಸ್ಕೊಳ್ಳೋದು ಬೆಸ್ಟು. ಯಾಕಂದರೆ ಜಾಸ್ತಿ ದಿನ ಬಾಳಿಕೆನೂ ಬರುತ್ತೆ. ನಿಮ್ಮ ಸೈಜ್ಗೆ ಕರೆಕ್ಟಾಗಿ ಈ ಶರ್ಟ್ ಆಗಲಿ ಪ್ಯಾಂಟ್ಸು ಈ ಥರದ್ದೆಲ್ಲ ಹೊಲ್ಕೊಡ್ತಾರೆ. ಅದಕ್ಕೋಸ್ಕರ ರೆಡಿಮೇಡ್ ತಂದು ಯೂಸ್ ಮಾಡೋದ್ರ ಬದಲು ಈ ಥರ ಪೀಸಸ್ ತಂದು ಯೂಸ್ ಮಾಡೋದು ಬೆಸ್ಟು. ಗೈಸ್, ನೋಡಿದ್ರಲ್ಲ ಇಷ್ಟು ವಿಡಿಯೋನ ಪೂರ್ತಿ ನೋಡಿದ್ರೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ನಮ್ಮಮ್ಮ ಬಂದ್ಬಿಟ್ಟು ಈ ಕಡೆ ತೀಟೆ ಮಾಡೋದು ಅದು ಇದು ಕೆಲಸ ಮಾಡೋದು ಮಾಡ್ತಾ ಇರ್ತಾರೆ. ವಿಡಿಯೋ ಪೂರ್ತಿ ನೋಡಿದಿರ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.